ಯಾರು ಅದು ಮುತ್ತು ಕೊಡಕ್ ಬರಲ್ಲ ಅಂತ ಹೇಳ್ಬೇಕು. ಫ್ರಸ್ಟ್ರೇಷನ್ ಮುತ್ತು ಕೊಟ್ಬಿಡ್ತೇನೆ, ಹೇಳ್ತೀರಾ?
ಈಗಾಗಲೇ 90 ದಿನ ಪೂರೈಸಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಂದುವರೆದಿದೆ. ಸದ್ಯ ಮನೆಯಲ್ಲಿ 8 ಜನ ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ಈ ವಾರ ಇಬ್ಬರು ದೊಡ್ಡ ಮನೆ ಜರ್ನಿ ಮುಗಿಸುವ ಸಾಧ್ಯತೆ ಇದೆ. ಹಾಗಾಗಿ 6 ಜನ ಫಿನಾಲೆ ಹಂತಕ್ಕೆ ಏರಲಿದ್ದಾರೆ. ಸೀಸನ್ ಕೊನೆ ಕೊನೆಗೆ ಸ್ಪರ್ಧಿಗಳ ಕುಟುಂಬ ಸದಸ್ಯರನ್ನ ಮನೆ ಒಳಗೆ ಕರೆಸುವ ಪ್ರಯತ್ನ ನಡೆಯುತ್ತದೆ. ಈ ವಾರ ಸ್ಪರ್ಧಿಗಳ ಆಪ್ತರು ಮನೆಯೊಳಗೆ ಬಂದಿದ್ದಾರೆ. ಗೌತಮಿ ಜಾಧವ್ ಪತಿ ಅಭಿಷೇಕ್, ಧನ್ರಾಜ್ ಪತ್ನಿ ಪ್ರಜ್ಞಾ, ಮಗು ಹಾಗೂ ಹನುಮಂತನ ಪೋಷಕರು, ಚೈತ್ರ ತಾಯಿ, ಸಹೋದರಿ ಮನೆಯೊಳಗೆ ಬಂದು ವೀಕ್ಷಕರನ್ನ ರಂಜಿಸಿದ್ದಾರೆ. ಧನ್ರಾಜ್ಗೆ ತಮ್ಮ ಪುಟ್ಟ ಮಗುವನ್ನ ಎತ್ತಿ ಮುದ್ದಾಡುವ ಅವಕಾಶವೂ ಸಿಕ್ಕಿತು. ಧನ್ರಾಜ್ ಮಗು ಹುಟ್ಟಿದ ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಮನೆಯೊಳಗೆ ಬಂದಿದ್ರು. ಹಾಗಾಗಿ ಪತ್ನಿ ಮಗುವನ್ನ ಬಹಳ ಮಿಸ್ ಮಾಡಿಕೊಳ್ತಿದ್ರು. ಇನ್ನು ಈ ವಾರ ಒಂದು ಫನ್ನಿ ಟಾಸ್ಕ್ ಕೊಡಲಾಗಿದೆ. ಅದಕ್ಕೆ ಮುತ್ತು ಮೇಲೊಂದು ಮುತ್ತು ಎನ್ನುವ ಹೆಸರು ಕೊಡಲಾಗಿದೆ. ಸದ್ಯ ಅದರ ಪ್ರೋಮೋ ರಿಲೀಸ್ ಆಗಿ ವೈರಲ್ ಆಗ್ತಿದೆ. ರಜತ್ ಕ್ವಾಟ್ಲೆ ಜೋರಾಗಿದೆ. ಸದ್ಯ ವೀಕ್ಷಕರನ್ನ ಹೆಚ್ಚು ರಂಜಿಸುತ್ತಿರುವುದು ಅವರೇ. ಇನ್ನು ಫನ್ನಿ ಟಾಕ್ಸ್ ಸಿಕ್ಕರೆ ಕೇಳಬೇಕಾ? ರಜತ್ ಕಾಮಿಡಿ ಟೈಮಿಂಗ್ ಬಗ್ಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಸ್ಪರ್ಧಿಗಳು ತಮ್ಮ ತುಟಿಗೆ ರಂಗು ಬಳಿದುಕೊಂಡು ಹೋಗಿ ಎದುರಿಗಿರುವ ಬೋರ್ಡ್ಗೆ ಮುತ್ತು ಕೊಡಬೇಕು. ಹೀಗೆ ಯಾರು ಹೆಚ್ಚು ಮುತ್ತು ಕೊಡ್ತಾರೋ ಅವರೇ ವಿನ್ನರ್ ಎನ್ನುವಂತೆ ಕಾಣುತ್ತದೆ. ಟಾಸ್ಕ್ ಶುರುವಾಗ್ತಿದ್ದಂತೆ ರಜತ್ ತಮ್ಮ ಮಾತಿನ ಮೂಲಕ ಎಲ್ಲರನ್ನ ರಂಜಿಸಿದ್ದಾರೆ. ಚೈತ್ರ ಆಗ್ಲೇ 25 ಕೊಟ್ಟಿದ್ದಾಳೆ ಕಣೋ ಎಂದು ರಜತ್ ಕಾಲೆಳೆದಿದ್ದಾರೆ. ಬೋರ್ಡ್ ಬದಲು ಹುಡುಗಿ ನಿಂತಿದ್ರೆ ಬೈತಿದ್ರ ಎಂದು ಹನುಮಂತನ ಪೋಷಕರನ್ನ ಕೇಳಿ ರಜತ್ ನಗೆಬುಗ್ಗೆ ಸಿಡಿಸಿದ್ದಾರೆ. ಟಾಸ್ಕ್ ನಡುವೆ ಮುತ್ತು ಕೊಡುವ ವಿಚಾರಕ್ಕೆ ಧನ್ರಾಜ್ 3 ತಿಂಗಳಾಯ್ತು ಪ್ರಾಕ್ಟೀಸ್ ಇಲ್ಲ ಎಂದಿದ್ದಾರೆ. ಚೈತ್ರ ಕಡೆ ನೋಡಿ ಮುತ್ತು ಇಡ್ತೀರಾ ಎಂದು ಕೇಳಿ ಎಲ್ಲರನ್ನ ರಂಜಿಸಿದ್ದಾರೆ. ಸದ್ಯ ಪ್ರೋಮೋ ಸದ್ದು ಮಾಡ್ತಿದೆ. ಕೆಲವರು ಕಾಮೆಂಟ್ ಮಾಡಿ ನಿನ್ನೆ ಅವರಿಗೆ ಕೊಟ್ಟ ಟಾಸ್ಕ್ಗಿಂತ ಇದು ಸುಲಭವಾಗಿದೆ ಎನ್ನುತ್ತಿದ್ದಾರೆ. ಈ ವಾರ ಭವ್ಯಗೌಡ ಕ್ಯಾಪ್ಟನ್ ಆಗಿದ್ದಾರೆ. ರಜತ್ ಕ್ಯಾಪ್ಟನ್ ಆಗಬೇಕು ಎಂದು ಸಾಕಷ್ಟು ವೀಕ್ಷಕರು ಬಯಸ್ತಿದ್ದಾರೆ. ಈಗಾಗಲೇ ಶೋ 100 ದಿನದ ಸನಿಹಕ್ಕೆ ಬಂದಿದೆ. ಇನ್ನೆರಡು ವಾರಗಳಲ್ಲಿ ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. ಈ ಬಾರಿ ಯಾರು ಟ್ರೋಫಿ ಎತ್ತಿ ಹಿಡಿತಾರೆ ಎನ್ನುವ ಚರ್ಚೆ ಶುರುವಾಗಿದೆ. ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದ ಹನುಮಂತ ಹಾಗೂ ರಜತ್ ವೀಕ್ಷಕರನ್ನ ಚೆನ್ನಾಗಿ ರಂಜಿಸ್ತಿದ್ದಾರೆ. ಎಲ್ಲರ ಫೇವರೇಟ್ ಆಗಿದ್ದಾರೆ. ಆದರೆ ಅವರಿಬ್ಬರು ಗೆಲ್ಲುವುದು ಬಹುತೇಕ ಅನುಮಾನ ಎನ್ನಲಾಗ್ತಿದೆ. ಹನುಮಂತ ಬಹಳ ಬೇಗ ಮನೆಗೆ ಎಂಟ್ರಿ ಕೊಟ್ರು. ರಜತ್ ಕೊಂಚ ತಡವಾಗಿ ಮನೆಯೊಳಗೆ ಸೇರಿಕೊಂಡ್ರು. ಮಹಿಳಾ ಸ್ಪರ್ಧೆಗೆ ಅವಕಾಶ ಸಿಕ್ಕರೆ ಚೈತ್ರ ಗೆಲ್ಲಬೇಕು ಎಂದು ಕೆಲವರು ಕಾಮೆಂಟ್ ಮಾಡ್ತಿದ್ದಾರೆ. ಇನ್ನುಳಿದಂತೆ ಯಾರು ಈ ಬಾರಿ ಬಿಗ್ ಬಾಸ್ ವಿಜೇತರಾಗ್ತಾರೆ ಎನ್ನುವ ಕುತೂಹಲ ಮೂಡಿದೆ. ಪ್ರಬಲ ಸ್ಪರ್ಧಿಗಳೇ ಮನೆಯಿಂದ ಹೊರ ಬಂದಿದ್ದು ಯಾರ ಕೊರಳಿಗೆ ವಿಜಯಮಾಲೆ ಎನ್ನುವುದು ಕಾದು ನೋಡಬೇಕಿದೆ.